ಮೇಡಮ್, ಬೆಂಗಳೂರಿನಲ್ಲಿ ಮತ್ತೊಂದು ಹೆಣ್ಣು ಭ್ರೂಣ ಹತ್ಯೆ ಪ್ರಕರಣ ಬೆಳಕಿಗೆ ಬಂದು ಏನು ಹೇಳ್ತೀರಿ?
ದುರದೃಷ್ಟ, ಇಷ್ಟೊಂದು ಕಠಿಣವಾದಂಥ ಕಾನೂನಿದ್ದು, ಕಾಮನ್ ಸೆನ್ಸ್ ಇದ್ದು, ಕಲ್ತಂಥವ್ರು, ತಿಳಿದಂಥವ್ರು, ಡಾಕ್ಟರ್ಸ್ಗಳು ಈ ರೀತಿ ಮಾಡ್ತಾ ಇದ್ದಾರೆ ಅಂತಂದರೆ ನಿಜವಾಗ್ಲೂ ನಮಗೆ ಬಹಳಷ್ಟು ಖೇದ ಅನಿಸುತ್ತೆ. ಎಷ್ಟೆಷ್ಟು ನಾವು ಕಠಿಣ ಕಾನೂನುಗಳನ್ನ ತಗೊಂಡು ಬರ್ತಾ ಇದ್ದೀವಿ, ತಿಳುವಳಿಕೆಯನ್ನು ಹೇಳ್ತಾ ಇದ್ದೀವಿ, ಹೆಜ್ಜೆ ಹೆಜ್ಜೆಗೆ ಹೆಣ್ಣು ಮಕ್ಕಳನ್ನ ಯಾವ ರೀತಿ ನಾವು ಬೆಳೆಸ್ಬೇಕು, ಪೋಷಿಸಬೇಕು, ಏನು ಹೆಣ್ಣಿನ ಇಂಪಾರ್ಟೆನ್ಸ್ ಅಂತ ಇಷ್ಟು ಹೇಳಿದರೂ ಕೂಡ ಜನಸಾಮಾನ್ಯರಾಗಲಿ ಕಲ್ತಂಥವ್ರಾಗಲಿ ತಿಳ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ ಅಂತಂದರೆ ನಿಜವಾಗ್ಲೂ ಬಹಳಷ್ಟು ದುರಾದೃಷ್ಟ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಅತ್ಯಂತ ಕಠಿಣ ಶಿಕ್ಷೆಯನ್ನು ಯಾರು ತಪ್ಪಿತಸ್ಥರಿದ್ದಾರೆ, ಈಗಾಗಲೇ ನಾನು ನೋಡ್ತಾ ಇದ್ದೆ, ಹೋಮ್ ಮಿನಿಸ್ಟರ್ ಕೂಡ ರಿಯಾಕ್ಟ್ ಮಾಡಿದ್ರು, ಮಾನ್ಯ ಮುಖ್ಯಮಂತ್ರಿಗಳು ಕೂಡ ರಿಯಾಕ್ಟ್ ಮಾಡಿದ್ರು. ಅದನ್ನ ಬಿಡುವಂಥ ಪ್ರಮೇಯನೇ ಇಲ್ಲ, ಅವ್ರಿಗೆ ಕಠಿಣ ಶಿಕ್ಷೆನ ನಾವು ಕೊಡ್ತೀವಿ.
ಮೇಡಮ್, ಈಗ ಅಧಿಕಾರಿಗಳು ಹೋಗಿ ತಪ ಪರಿಶೀಲನೆ ಮಾಡುವಂಥ ಸಂದರ್ಭ, ರೇಡ್ ಮಾಡುವ ಸಂದರ್ಭದಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂತಾರೆ ಅಂತಂದ್ರೆ ಕಾನೂನು ಬಗ್ಗೆ ಅವ್ರಿಗೆ ಭಯ ಇಲ್ವಾ ಅಂತ ಹೇಳಿ.
ಆ ರೀತಿ ಇರ್ತಾರೆ ಕೆಲವು ಸೊಸೈಟಿನಲ್ಲಿ, ಕೆಲವು ಜನ ಆ ರೀತಿ ಇರ್ತಾರೆ, ತಾವೇ ಮಾಡಿದ್ದು ಕಾನೂನು ಅಂತ ತಿಳ್ಕೊಂಡಿರ್ತಾರೆ, ಅವ್ರಿಗೆ ಏಟಿ ಬೀಸ್ತೀವಿ.
ನೀವು ಒಂದು ಸರ್ಕಾರದ ಭಾಗವಾಗಿ ಸರ್ಕಾರಕ್ಕೆ ಇದನ್ನ ಏನು ಒತ್ತಡ ಹಾಕಕ್ಕೆ ಇಷ್ಟಪಡ್ತೀರಿ?
ಸರ್ಕಾರನೇ ನಾವು ಭಾಗ ಇದ್ದಂಥ ಸಂದರ್ಭದಲ್ಲಿ ಸತ್ ಸರ್ಕಾರಕ್ಕೆ ಒತ್ತಡ ಹಾಕೋದಿಲ್ಲ. ಇದು ಕಲೆಕ್ಟಿವ್ ಆಗಿ ತಗೊಳ್ಳುವಂಥ ಡಿಸಿಷನ್ನು. ಮಾನ್ಯ ಮುಖ್ಯಮಂತ್ರಿಗಳು, ಹೆಲ್ತ್ ಮಿನಿಸ್ಟ್ರು, ಮಹಿಳಾ ಮಕ್ಕಳ ಕಲ್ಯಾಣ ಸಚಿವರು ಮತ್ತು ಹೋಮ್ ಮಿನಿಸ್ಟ್ರು ಸೇರಿಕೊಂಡು ಯಾರು ತಪ್ಪಿತಸ್ಥರಿದ್ದಾರೆ, ಯಾರು ಈ ರೀತಿ ಕೃತ್ಯಗಳಲ್ಲಿ ಭಾಗಿಯಾಗಿದ್ದಾರೆ, ರಾಜಾರೋಷವಾಗಿ ತಾವು ನಡೆದಿದ್ದೇ ದಾರಿ ಅಂತ ಮಾಡ್ತಾ ಇದ್ದಾರೆ, ಅವ್ರಿಗೆ ಖಂಡಿತವಾಗ್ಲೂ ಶಿಕ್ಷಣ ಕೊಡ್ತೀವಿ.
ಇದಿಷ್ಟು ಸಚಿವೆ ಅಂತ Lakshmi Hebbalkar ಅವರು. ಮತ್ತೆ ಈ ರೀತಿಯಾದ ಘಟನೆ ಆಗಿರುವಂಥದ್ದು ಸಾಕಷ್ಟು ದುರದೃಷ್ಟಕರ. ಈ ರೀತಿಯಾದ ಘಟನೆ ಮತ್ತೆ ಮರುಕಳಿಸಬಾರ್ದು. ಹಾಗಾಗಿ ಸರ್ಕಾರಕ್ಕೆ ನಾನು ಸರ್ಕಾರದ ಭಾಗವಾಗಿ ಹೇಳ್ತಾ ಇದ್ದೀವಿ, ಈ ಒಂದು ಘಟನೆ ಯಾರು ಮಾಡ್ತಾರೆ, ಈ ಒಂದು ಕೃತ್ಯವನ್ನು ಯಾರು ಮಾಡ್ತಾರೆ ಅವರಿಗೆ ವಿರುದ್ಧ ಕಠಿಣ ಕ್ರಮಗಳು ಆಗಬೇಕು ಅನ್ನೋ ಒತ್ತಡವನ್ನು ಕೂಡ ಹಾಕ್ತಾ ಇದ್ದೀನಿ. ಈ ರೀತಿಯಾದ ಘಟನೆಗಳು ಮತ್ತೆ ಮರುಕಳಿಸಬಾರ್ದು, ಇಂಥವರ ವಿರುದ್ಧ ಶಿಕ್ಷೆ ಆಗಲೇಬೇಕು ಅನ್ನೋ ಮಾತುಗಳು ಕೂಡ ಹೇಳ್ತಾ ಇರುವಂಥದ್ದು. ಕ್ಯಾಮರಾಮನ್ ಗಿರೀಶ್ ಜೊತೆ ಸುನಿಲ್, ಟಿವಿ ನೈನ್, ಬೆಳಗಾವಿ.